ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಮ್ಮ ಮನೇಲಿ ಸಿಂಪಲಾಗಿ ಪೂಜೆ ಮುಗಿಸ್ಕೊಂಡು ಗಣಪತಿಗೆ ಒಂದು ಪೂಜೆ ಮಾಡಿ ಅಲ್ಲಿಂದ ನಾವು ಅಮ್ಮನ ಮನೆಗೆ ಹೊರಟ್ವಿ. ಅಮ್ಮನ ಮನೇಲಿ ಸಿಂಪಲಾಗಿ ಕಾಯಿ ಕಡುಬು ಎಲ್ಲ ಮಾಡಿದ್ರು, ಅದಕ್ಕೆ ಅಲ್ಲಿಗೆ ಹೋಗೋಣ ಅಂತ ಅಲ್ಲಿಗೆ ಹೋಗ್ತಾ ಇದ್ವಿ. ಅಷ್ಟರೊಳಗೆ ನಮ್ಮ ಗಣಪತಿ ಕೂರಿಸಿದ್ರು. ನಮ್ಮ ಮನೆ ಪಕ್ಕದಲ್ಲೇ, ಅಮ್ಮನ ಮನೆ ಪಕ್ಕದಲ್ಲಿ ಗಣಪತಿ ಕೂರಿಸ್ಕೊಂಡಿದ್ರು. ಗಣಪತಿಗೆ ಹೋಗಿ ಕೈ ಮುಕ್ಕೊಂಡು ಗಣಪತಿ ಆಶೀರ್ವಾದ ತಗೊಂಡು ಪ್ರಸಾದ ತಿನ್ಕೊಂಡು ಅಲ್ಲಿಂದ ನಮ್ಮ ಹುಬ್ಬಳ್ಳಿ ವಾಸುವಣ್ಣ ಅವರ ಮನೆಯ ಹಬ್ಬ ಎಲ್ಲ ಹೇಗೆಲ್ಲ ನಡೀತಿದೆ, ಹೇಗೆಲ್ಲ ಆಚರಣೆ ಮಾಡಿದ್ರು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತೀನಿ ಫ್ರೆಂಡ್ಸ್. ಹಾಗೆ ಬಂದು ಈ ಗಣಪತಿನ ನಮ್ಮ ವಾಸುವಣ್ಣ ಕೈಯಾರೆ ಮಾಡಿರುವಂಥ ಗಣಪತಿ ಇದು ಮಾತ್ರ ತುಂಬ ಚೆನ್ನಾಗಿದೆ. ಐದು ಗಣಪತಿ ಮಾಡಿ ನಾಲ್ಕು ಗಣಪತಿನ ಅಕ್ಕಪಕ್ಕದವರಿಗೆ ಕೊಟ್ಟು ಇದು ಐದನೇ ಗಣಪತಿ ತಂದು ಅವ್ರ ಮನೇಲಿಟ್ಟು ಪೂಜೆ ಮಾಡ್ತಾಯಿದ್ದಾರೆ. ತುಂಬಾ ಸಿಂಪಲ್ ಆದರೂ ಗ್ರ್ಯಾಂಡಾಗಿ ಪೂಜೆ ಮಾಡಿದ್ದಾರೆ, ಗಣಪತಿನ ಕೂರಿಸಿದ್ದಾರೆ. ಇದೊಂದು ವಿಶೇಷ ಏನು ಅಂದರೆ, ಇವ ಈ ವರ್ಷ ಅವರ ಸ್ವಂತ ಮನೆಯಲ್ಲಿ ಗಣಪತಿ ಕೂರಿಸಿದ್ದಾರೆ. ಯಾಕಂದರೆ ಇಷ್ಟು ವರ್ಷ ಸ್ವಲ್ಪ ಮನೆ ಪ್ರಾಬ್ಲಮ್ ಇತ್ತು, ಹಾಗಾಗಿ ಈ ವರ್ಷ ಸ್ವಂತ ಮನೆಯಲ್ಲಿ ಗಣಪತಿನ ಆಚರಿಸಿದ್ದಾರೆ. ಹಾಗೆ ಅಮ್ಮನೂ ಅಷ್ಟೇ ಎಲ್ಲನೂ ಕೆಲಸಗಳೆಲ್ಲ ಅವ್ವ ಎಲ್ಲ ಕೆಲಸ ಎಲ್ಲ ಮುಗಿಸಿ ಆ ದೇವರಿಗೆ ಒಂದು ಆರತಿ ಎಲ್ಲ ಮಾಡಿದ್ರು. ತುಂಬಾ ಖುಷಿ ಆಗ್ತಿತ್ತು. ಸಿಂಪಲ್ ಆದರೂ ಗ್ರ್ಯಾಂಡಾಗಿ ಹಬ್ಬ ಮಾಡಿದ್ದಾರೆ. ಎಷ್ಟು ಖುಷಿ ಆಗುತ್ತೆ ನೋಡಿ ಹಬ್ಬ ನೋಡೋದು, ಗಣಪತಿ ಕೂರ್ಸೋದಂತ. ನಮಗೆ ಗಣಪತಿ ಕೂರ್ಸೋಂಥದ್ದು ಪದ್ಧತಿ ಇಲ್ಲ, ಹಂಗಾಗಿ ನಾವು ಕೂರ್ಸಲ್ಲ ಫ್ರೆಂಡ್ಸ್. ಮುದ್ದು ಮುದ್ದಾಗಿ ಎಷ್ಟು ಚೆಂದ ಕಾಣ್ತಾ ಇದ್ದಾರೆ ಗಣಪತಿ. ಹಾಗೆ ಮತ್ತು ಇನ್ನೊಂದು ವಿಶೇಷ ಅಂದರೆ ನನ್ನ ತಂಗಿಯ ಫೋಟೋನು ಅಲ್ಲಿ ಅವರು ಇಟ್ಟು ಪೂಜೆ ಮಾಡಿದ್ದಾರೆ. ಅಮ್ಮ ಮತ್ತು ಮಗ ಸೇರ್ಕೊಂಡು ಇಬ್ಬರೂ ನನ್ನ ತಂಗಿಗೂ ಅಲ್ಲೇ ಇಟ್ಟು ಗಣಪತಿ ಹತ್ರ ಇಟ್ಟು ನನ್ನ ತಂಗಿ ಫೋಟೋನು ಇಟ್ಟು ಪೂಜೆ ಮಾಡಿದ್ದಾರೆ. ತುಂಬಾ ಖುಷಿ, ಯಾಕಂದರೆ ಈ ಪ್ರೀತಿ ಬಾಂಧವ್ಯ ಎಲ್ಲೂ ಸಿಗಲ್ಲ ಅಂತ ಅನ್ಕೋತೀನಿ. ಈ ಪ್ರೀತಿಗೆ ಯಾವಾಗಲೂ ನಾವು ಚಿರಋಣಿಯಾಗಿರ್ತೀವಿ. ಇವತ್ತೊಂದು ಸ್ವ ಇವತ್ತು ಅಂದರೆ ತಾಯಿ ಮಗ ಇವರು ಅಮ್ಮನೂ ಮತ್ತು ಆ ವಾಸವಣ್ಣ ಇಬ್ಬರು ಫೋನ್ ಮಾಡಿ ನಮ್ಮ ಜೊತೆ ಮಾತಾಡಿದ್ರು. ತುಂಬಾ ಖುಷಿ ಆಯಿತು. ಮತ್ತು ಅವರ ಮನೆಯಲ್ಲಿ ಅಂತ ಪುಟ್ಟ ಆಮೆ ಅಂದರೆ ಲಕ್ಷ್ಮಿ ಅವಳದ್ದು ವಿಡಿಯೋ ಮತ್ತು ಹಾಗೆ ಅವ್ವ ಅಕ್ಕ ಎಲ್ಲರೂ ಇದ್ದಾರೆ. ಈ ವರ್ಷ ಅಂಥವ್ರು ಫುಲ್ ಖುಷಿಯಾಗಿದ್ದಾರೆ. ಸ್ವಂತ ಮನೇಲಿ ಹಬ್ಬ ಆಚರಿಸ್ತಿದ್ದಾರೆ. ದೇವರು ಅವ್ರಿಗೆ ಯಾವಾಗಲೂ ಆಯುಸ್ಸು ಆರೋಗ್ಯ ಕೊಡಲಿ ಮತ್ತು ಅವ್ರು ಅಂದ್ಕೊಂಡಿದ್ದೆಲ್ಲ ಸಿಕ್ಸಿಕೊಳ್ಳಿ. ವಿಘ್ನ ವಿಘ್ನೇಶ್ವರ ಎಲ್ಲ ಅವ್ರ ಲೈಫಲ್ಲಿ ಇರುವಂಥ ಎಲ್ಲ ವಿಘ್ನಗಳನ್ನು ಬಗೆಹರಿಸಿ ಅವರಿಗೆ ಒಂದು ಯಾವಾಗಲೂ ಒಳ್ಳೇದಂತ ಮಾಡಲಿ ಅಂತ ಕೇಳ್ಕೊತೀನಿ. ಆ ತಾಯಿ ಪ್ರೀತಿ ಮುಂದೆ ಯಾವುದೂ ಇಲ್ಲ ಅಂತಂದರೆ ನಿಜವಾಗ್ಲೂ ಅವರಮ್ಮ ಎಷ್ಟು ಇಷ್ಟಪಡ್ತಾರೆ ನನ್ನನ್ನು ಅನ್ನೋದೇ ಗೊತ್ತಿಲ್ಲ. ಯಾಕಂದರೆ ಒಡ ಹುಟ್ಟೋರೇ ಅಣ್ಣ ತಂಗಿ ಅಂತ. ನನಗೆ ಅಣ್ಣ ಇಲ್ಲ ಅನ್ನೋದನ್ನ ನನಗೆ ವೈಟಲ್ಲಿರುವಂಥ ತುಂಬ ಅಣ್ಣಂದಿರು ನಾನು ಅದನ್ನು ನೀಗಿಸಿದ್ದಾರೆ. ಅವರ ಒಂದು ಪ್ರೀತಿನ ನಾನು ಎಂದೂ ಅಣ್ಸೋಕ್ಕಾಗಲ್ಲ. ಆದರೂ ನಮ್ಮ ವಿಘ್ನೇಶ್ವರ ತುಂಬ ಮುದ್ದಾಗಿದ್ದಾರೆ, ತುಂಬಾ ಚೆನ್ನಾಗಿ ಆ ವಾಸು ಅಣ್ಣ ಇದು ಮಾಡಿದ್ದಾರೆ. ಹಾಗೇ ಅಲ್ಲಿ ನನ್ನ ತಂಗಿ ಫೋಟೋನು ಇಟ್ಟಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಈ ಪ್ರೀತಿ ನಾವು ಬೆಲೆ ಕಟ್ಟೋಕ್ಕಾಗಲ್ಲ ನಿಜವಾಗ್ಲೂ ಫ್ರೆಂಡ್ಸ್. ಯಾಕಂದರೆ ಕೋಟಿಗೊಂದೇ ಈ ಥರ ಒಂದು ಪ್ರೀತಿಯನ್ನು ಬರೋದು. ಒಡ ಹುಟ್ಟರೆ ಮಾತ್ರ ಅಕ್ಕ ತಂಗಿರಲ್ಲ, ಒಡ ಹುಟ್ಟೋದ್ರು ಅಕ್ಕ ತಂಗಿರೇ ಅಣ್ಣ ತಮ್ಮಂದಿರೇ ಅಂತ ನನಗೆ ಅದೇ ಥರ ಇದೆ ಫ್ರೆಂಡ್ಸ್. ಹಾಗೆ ಬಂದು ನನ್ನ ಮಗಳು ಹಬ್ಬಕ್ಕೆ ಈ ಥರ ಒಂದು ಬಟ್ಟೆ ಶೂಟ್ ಮಾಡಿಸಿ ಬಟ್ಟೆ ತೊಗೊಂಡಿದ್ಲು. ಬಟ್ಟೆ ತೊಗೊಂಡು ಫೋಟೋ ಶೂಟ್ ಮಾಡ್ಕೊಂಡ್ಲು. ಹಾಗೆ ನನ್ನ ಇವತ್ತು ನನ್ನ ಮಗ ನನ್ನ ಮಗಳು ಇಬ್ಬರೂ ಅಂದರೆ ತಂಗಿ ಮಗ ಅವನನ್ನು ಹೊಸ ಬಟ್ಟೆ ತಗೊಂಡು ಅಣ್ಣ ತಂಗಿ ಇಬ್ಬರು ಇವತ್ತು ಮಿಂಚಿಂಗೋ ಮಿಂಚಿಂಗು ತುಂಬಾ ಮಗನೂ ಅಷ್ಟೇ ತುಂಬ ಚೆನ್ನಾಗಿ ಬಟ್ಟೆ ತಗೊಂಡು ರೆಡಿಯಾಗಿದ್ದ. ಖುಷಿ ಆಗ್ತಿತ್ತು ಇವರು ಎರಡು ಮಕ್ಕಳ ಕಣ್ಣಾರ ನೋಡೋಕ್ಕೆ. ಯಾರಿಗುಂಟು ಯಾರಿಗಿಲ್ಲ ಅಂತ ಗೊತ್ತಿಲ್ಲ ಇಂಥ ಅದೃಷ್ಟಗಳೆಲ್ಲ.
ಒಳ್ಳೇದಾಗಲಿ, ಇಬ್ಬರಿಗೂ ಚೆನ್ನಾಗಿರಲಿ. ಹಾಗೆ ನೋಡಿ, ಒಂದು ಈ ವಿಡಿಯೋನ ಸದಾ ನಮ್ಗೆ ಎಷ್ಟು ಒಂದು ಪ್ರೀತಿ, ಈ ಪ್ರೀತಿಗೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ವಿಡಿಯೋ ಅಪ್ಲೋಡ್ ಮಾಡಿ ಈ ಥರ ಒಂದು ಇದು ಕೊಡ್ತಾರೆ ಅಂದರೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಈ ಪ್ರೀತಿ ಯಾವಾಗಲೂ ಹಚ್ಚ ಹಸಿರಾಗಿರಲಿ ಅಂತ ಆ ವಿಘ್ನೇಶ್ವರನ ಹತ್ರ ಕೇಳ್ಕೊತೀನಿ. ಯಾವಾಗಲೂ ಈ ಅಣ್ಣ ತಂಗಿ ಸಂಬಂಧನ ದೂರ ಮಾಡದೇ ಇರಲಿ ಅಂತ ಕೇಳ್ಕೊತೀನಿ. ಈ ಪ್ರೀತಿ ಬಾಂಧವ್ಯ ಹಿಂಗೆ ಇರಲಿ. ಅವ್ರ ಮನೆ ಹಬ್ಬ ಹೇಗೆ ನಡೀತು, ಹೇಗಾಯಿತು ನಮ್ಮ ಅಣ್ಣನ ಮನೆ ಹಬ್ಬ ಅಂತ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಆಯಿತಾ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.